ಹಾಯ್, ಹಲೋ, ನಮಸ್ಕಾರ. ಪ್ರತಿಜ್ಞೆಯ ಉರಿ ಭಾಗ ಎರಡು. ನಾನು ಈ ಕತೆ ಜನರಿಗೆ ತುಂಬ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡೆ, ಬಟ್ ನೋ, ಕೇವಲ ಆರು ಜನಗಳು ಮಾತ್ರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಾಗೆ ತುಂಬ ಕಮೆಂಟಲ್ಲಿ ಕೂಡ ಹಾಕಿದರು ಮುಂದುವರಿಸಿ ಅಂತ, ಬಟ್ ನಾನು ಅಂದ್ಕೊಂಡಷ್ಟು ಪ್ರೋತ್ಸಾಹ ಸಿಗ್ತಾ ಇಲ್ಲ. ಕತೆ ಮುಂದುವರಿಸ್ಬೇಕಾ ಬೇಡವಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ರಾಘವನ ಬಂಗಲೆಯ ಕೋಣೆ ಮರುದಿನ ಬೆಳಗ್ಗೆ. ಊಟದ ಕೋಣೆ ದೊಡ್ಡದಾಗಿದ್ದು ಗೋಡೆಗಳ ಮೇಲೆ ಹಳೆಯ ರಾಜಮನೆತನದ ಭಾವಚಿತ್ರಗಳಿವೆ. ಕೋಣೆಯ ಮಧ್ಯದಲ್ಲಿ ಆರು ಆಸನಗಳ ಡೈನಿಂಗ್ ಟೇಬಲ್ ಇದೆ. ಭವಾನಿ ದೇವಿ ಟೇಬಲ್ನ ಮುಖ್ಯಸ್ಥಳಾಗಿ ಕುಳಿತಿದ್ದಾಳೆ. ರಾಘವ ಮತ್ತು ಅವನ ತಂದೆ ಧನಂಜಯ ಸಣ್ಣ ಪಾತ್ರ, ಅಮ್ಮನ ಮಾತಿಗೆ ಬೆಲೆ ಕೊಡುವಂತಹ ಮೌನಿ ತಮ್ಮ ತಮ್ಮ ಸ್ಥಾನಗಳಲ್ಲಿ ಕುಳಿತಿದ್ದಾರೆ. ಪಲ್ಲವಿ ನಿಧಾನವಾಗಿ ಕೋಣೆಯಿಂದ ಪ್ರವೇಶಿಸ್ತಾಳೆ. ಅವಳು ಈಗಲೂ ಮದುವೆಯ ಸೀರೆಯಲ್ಲೇ ಇದ್ದಾಳೆ. ಆದರೆ ಕೂದಲು ಅಚ್ಚುಕಟ್ಟಾಗಿ ಕಟ್ಟಿದ್ದಾಳೆ. ಭವಾನಿ ದೇವಿ, ಬಾರಮ್ಮ ಬಾ ಹೊಸ ಸೊಸೆ, ರಾಘವನನ್ನ ಎಬ್ಬಿಸೋದಕ್ಕಿಂತ ನೀನೇ ಲೇಟಾಗಿದ್ದಿದ್ಯಾ. ಗೊತ್ತಿರಲಿ, ಈ ಮನೆ ನಿನಗೆ ಮಲಗಾಡಿ ಸುಖಿಸೋ ತವರು ಮನೆ ಅಲ್ಲ. ಇಲ್ಲಿರೋ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿ ಇದೆ. ಹೋಗೋಗು, ಅಡುಗೆ ಮನೆಯವರಿಗೆಲ್ಲ ಹೇಳಿ ಬಿಸಿ ಬಿಸಿ ತಿಂಡಿ ತರೋಕೆ ಹೇಳು. ಪಲ್ಲವಿ ಒಂದು ಕ್ಷಣ ಭವಾನಿ ದೇವಿಯ ಕಡೆಗೆ ನೋಡ್ತಾಳೆ. ಅವಳ ತುಟಿಗಳ ಮೇಲೆ ಸಣ್ಣ ಅಚ್ಚರಿಯ ನಗುವಿದೆ. ಪಲ್ಲವಿ ಗಂಭೀರ ವೃತ್ತಿಪರ ಧ್ವನಿಯಲ್ಲಿ, ಕ್ಷಮಿಸಿ ದೊಡ್ಡಮ್ಮ, ರಾಘವ ಅವರ ಡಾಕ್ಯುಮೆಂಟ್ಸ್ಗಳನ್ನು ಸಿದ್ಧಪಡಿಸುವಾಗ ಸ್ವಲ್ಪ ಲೇಟ್ ಆಗೋಯಿತು. ಮತ್ತು ಅಡುಗೆ ಮನೆಯ ಜವಾಬ್ದಾರಿ, ಅದರ ವ್ಯವಸ್ಥಾಪಕಿ ಯಾರು ಅಂತ ನಾನು ಮೊದಲು ಕೇಳಬೇಕಿತ್ತು. ಒಂದು ದೊಡ್ಡ ಸಂಸ್ಥೆಯನ್ನು ಮುನ್ನಡೆಸುವಾಗ ಒಬ್ಬರ ಜವಾಬ್ದಾರಿಯನ್ನು ಇನ್ನೊಬ್ಬರಿಗೆ ವಹಿಸುವುದು ಉತ್ತಮ ನಿರ್ಧಾರ ಅಲ್ಲ ಅಂತ ಅನಿಸುತ್ತೆ. ಭವಾನಿ ದೇವಿ ಮತ್ತು ಧನಂಜಯ್ ಇಬ್ಬರೂ ಕೂಡ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ಭವಾನಿ ದೇವಿ ಕೋಪದಿಂದ ಧ್ವನಿಯನ್ನು ಏರಿಸುತ್ತಾ, ಯಾವ ಸಂಸ್ಥೆ, ಯಾವ ವ್ಯವಸ್ಥಾಪಕಿ? ಇದು ಮನೆ, ಇಲ್ಲಿ ನಾನು ಹೇಳಿದ್ದೇ ಶಾಸನ. ನನ್ನ ಸೊಸೆ ನನ್ನ ಮಾತು ಕೇಳಬೇಕಷ್ಟೆ. ನೀನು ಸುಮ್ಮನೆ ಹೋಗಿ ಕೆಲಸ ಹೇಳು. ಪಲ್ಲವಿ ಸ್ಥಳದಲ್ಲೇ ನಿಂತು ಸೌಮ್ಯವಾದ ಆದರೆ ಅಚಲವಾದ ದನಿಯಲ್ಲಿ, ಖಂಡಿತ, ಆದರೆ ಅದಕ್ಕೂ ಮುನ್ನ ಒಂದು ಸಣ್ಣ ಸ್ಪಷ್ಟೀಕರಣ ಆಗಬೇಕಲ್ಲ. ನಿನ್ನೆ ನಾನು ಗೃಹ ಪ್ರವೇಶ ಮಾಡಿದಾಗ ರಾಘವ ಅವರು ನನಗೆ ಈ ಮನೆಯಲ್ಲಿ ಹೆಡ್ ಆಫ್ ಆಪರೇಷನ್ ಅಂದರೆ ಕಾರ್ಯಾಚರಣೆಯ ಮುಖ್ಯಸ್ಥ ಜವಾಬ್ದಾರಿ ಕೊಟ್ಬಿಟ್ಟಿದಾರಲ್ಲ. ಹಳೆಯ ನಿಯಮಗಳನ್ನೆಲ್ಲ ಬದಲಾಯಿಸೋಕ್ಕಂತೂ ಅಲ್ಲ, ಬದಲಿಗೆ ಹೊಸ ಪದ್ಧತಿಗಳನ್ನು ಜಾರಿಗೆ ತರಕ್ಕೆ. ಒಂದು ಸಂಸ್ಥೆಯ ಯಶಸ್ಸಿಗೆ ಶ್ರಮ ಮುಖ್ಯವಲ್ಲ, ಉತ್ತಮ ವ್ಯವಸ್ಥಾಪಕ ಶೈಲಿ ಮುಖ್ಯ ಆಗುತ್ತೆ ಅಲ್ವಾ? ಈಗ ನಾನೇ ಅಡುಗೆ ಮನೆಗೆ ಹೋದರೆ ಅದು ನಿಮ್ಮ ವ್ಯವಸ್ಥಾಪಕಿ ಮ್ಯಾನೇಜರ್ ಅವರ ಅಧಿಕಾರಕ್ಕೆ ಧಕ್ಕೆ ತಂದಂತಾಗುವುದಿಲ್ಲವೇ? ರಾಘವನ ಮುಖದಲ್ಲಿ ಆಶ್ಚರ್ಯ ಮತ್ತು ತೃಪ್ತಿ ಎರಡೂ ಇವೆ. ಅವನು ಪಲ್ಲವಿಗೆ ಆ ಜವಾಬ್ದಾರಿ ಕೊಟ್ಟಿರಲಿಲ್ಲ. ಆದರೆ ಆ ಕ್ಷಣದಲ್ಲಿ ಅವನು ಸುಮ್ಮನೆ ಮೌನವಾಗಿ ಕುಳಿತಿರ್ತಾನೆ. ಅವನು ಪಲ್ಲವಿಯ ಈ ವೃತ್ತಿಪರ ದಾಳಿಗೆ ಸಹಕಾರ ನೀಡಲು ನಿರ್ಧರಿಸಿದಂತೆ ತೋರ್ತಾ ಇತ್ತು.
ಭವಾನಿ ದೇವಿ ಕೋಪವನ್ನು ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಾ ಧನಂಜಯನ ಕಡೆಗೆ ತಿರುಗಿ, ರಾಘವ, ನೀನು ಯಾವಾಗೋ ಇವಳಿಗೆ ಈ ಜವಾಬ್ದಾರಿ ಕೊಟ್ಟೆ? ರಾಘವ ಬಹಳ ನಿಧಾನವಾಗಿ ನಾಟಕೀಯವಾಗಿ ಕಾಫಿ ಕಪ್ ಮೇಲಕ್ಕೆತ್ಕೊಂಡು, ಅದು ಹೌದು ಅಮ್ಮ, ಪಲ್ಲವಿ ಹೇಳಿದ್ದು ಸರಿ ಇದೆ. ಇಷ್ಟು ದೊಡ್ಡ ಮನೆ ಮತ್ತು ವ್ಯವಹಾರಗಳನ್ನು ನೋಡ್ಕೊಳ್ಳೋಕ್ಕೆ ಒಬ್ಬ ವೃತ್ತಿಪರ ಬುದ್ಧಿವಂತೆ ಅಂದರೆ ಪ್ರೊಫೆಷ್ನಲ್ ಬ್ರೈನ್ ಬೇಕು ಅಂತ ನನಗನ್ನಿಸ್ತಿತ್ತು. ಅದಕ್ಕೆ ನಿನ್ನೆ ರಾತ್ರಿ ಈ ನಿರ್ಧಾರವನ್ನು ಮಾಡಿಬಿಟ್ಟೆ. ಇನ್ನು ಮುಂದೆ ಈ ಮನೆ ಕೆಲಸಗಳನ್ನು ಪಲ್ಲವಿ ನೋಡ್ಕೊಳ್ತಾಳೆ, ನೀವು ಸುಮ್ಮನೆ ಆರಾಮಾಗಿರಬಹುದಲ್ವಾ? ಭವಾನಿ ದೇವಿಯ ಕಣ್ಣುಗಳು ಕೋಪದಿಂದ ಕೆಂಪಗಾಗ್ತವೆ. ಮಗನೇ ತನ್ನ ಅಧಿಕಾರಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾನೆ ಎಂಬುದು ಆಕೆಗೆ ಸಂಪೂರ್ಣವಾಗಿ ಅರಿವಾಗಿದೆ. ಪಲ್ಲವಿ ರಾಘವನಿಗೆ ಒಂದು ಕ್ಷಣ ಧನ್ಯವಾದ ಹೇಳುವಂತೆ ನೋಡಿ ಭವಾನಿ ದೇವಿಯ ಕಡೆಗೆ ತಿರುಗುತ್ತಾ, ಧನ್ಯವಾದಗಳು ದೊಡ್ಡಮ್ಮ. ಹಾಗಿದ್ರೆ ಈಗ ನಾನು ವ್ಯವಸ್ಥಾಪಕಿ ಮ್ಯಾನೇಜರ್ ಅವರಿಗೆ ಸೂಚನೆ ನೀಡಿ ತಕ್ಷಣವೇ ಬ್ರೇಕ್ಫಾಸ್ಟ್ ವ್ಯವಸ್ಥೆ ಮಾಡಿಕೊಡ್ತೀನಿ. ದಯವಿಟ್ಟು ಕೋಪ ಮಾಡ್ಕೊಬೇಡಿ. ಬದಲಾವಣೆ ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಫಲಿತಾಂಶ ಮಾತ್ರ ಸಖತ್ತಾಗಿ ಚೆನ್ನಾಗೇ ಇರುತ್ತೆ. ಪಲ್ಲವಿ ಸೌಮ್ಯವಾಗಿ ನಗುತ್ತಾ ಆದರೆ ಗಟ್ಟಿಯಾದ ಹೆಜ್ಜೆಗಳೊಂದಿಗೆ ಅಲ್ಲಿಂದ ಅಡುಗೆ ಮನೆಯತ್ತ ಹೊರಡುತ್ತಾಳೆ. ಭವಾನಿ ದೇವಿ ಕೋಪದಿಂದ ಕಣ್ಣನ್ನು ಮುಚ್ಚಿ ಕುಳಿತಿರ್ತಾಳೆ. ರಾಘವನ ಮುಖದಲ್ಲಿ ಒಂದು ಕಠಿಣವಾದ ನಗು ಕೂಡ ಮೂಡುತ್ತದೆ. ಪಲ್ಲವಿ ಹಾಡಿದಳು ತನ್ನ ಮೊದಲ ದಾಳಿಯನ್ನ. ಒಂದು ಸಣ್ಣ ಮಾತಿನಿಂದ ಭವಾನಿ ದೇವಿಯ ಅಧಿಕಾರದ ಸಿಂಹಾಸನಕ್ಕೆ ಸಣ್ಣ ಬಿರುಕು ಬಿಟ್ಟಿತ್ತು. ಆದರೆ ಭವಾನಿ ದೇವಿ ಅಷ್ಟು ಸುಲಭಕ್ಕೆ ಸೋಲೋಳಲ್ಲ. ಈ ಮನೆ ಒಂದು ಯುದ್ಧಭೂಮಿ. ಊಟದ ಕೋಣೆಯಲ್ಲಿ ಭವಾನಿ ದೇವಿಯ ಅಧಿಕಾರವನ್ನು ಮುರಿದು ಬಂದ ಪಲ್ಲವಿ ರಾತ್ರಿ ವಧುವರರ ಕೋಣೆಯಲ್ಲಿ ಒಬ್ಬಳೇ ಇದ್ದಾಳೆ. ರಾಘವ ಕೋಣೆಯಲ್ಲಿಲ್ಲ. ಕೋಣೆಯ ಅಲಂಕಾರಗಳು ಈಗ ಅವಳಿಗೆ ಅಸಹ್ಯವೆನ್ನಿಸ್ತಾ ಇದೆ. ಅವಳು ಕೋಣೆಯ ಮೂಲೆ ಮೂಲೆಯನ್ನು ತೀಕ್ಷ್ಣವಾಗಿ ಪರಿಶೀಲಿಸ್ತಾ ಇದ್ದಾಳೆ. ಅವಳ ಗಮನ ರಾಘವನ ಮಾತುಗಳ ಮೇಲೆ. ಪಲ್ಲವಿಯ ಆಂತರಿಕ ಧ್ವನಿ ಹೀಗಿತ್ತು. ಆ ದಿನ, ಆ ಬೆಂಕಿ, ಆ ನೋವು. ಇಷ್ಟು ದಿನ ಆ ನೋವು, ಆ ದ್ರೋಹದ ಹಿಂದೆ ಇದ್ದಿದ್ದ ಬರೀ ರಾಘವ ಒಬ್ಬನೇ ಅಂತ ಅಂದ್ಕೊಂಡಿದ್ದೆ. ಅವನು ನನ್ನ ಕನಸುಗಳನ್ನು ತುಳಿದ, ನನ್ನ ಕೈ ಬಿಟ್ಟ. ಆದರೆ ಇವತ್ತು ಮದುವೆ ಮಂಟಪದಲ್ಲಿ ಆ ಕಣ್ಣುಗಳಲ್ಲಿ ಕಂಡ ನೋವು, ಗೃಹ ಪ್ರವೇಶದ ದರ್ಬಾರ್ನಲ್ಲಿ ನನ್ನ ಮಾತಿಗೆ ಕೊಟ್ಟ ಆ ಸಹಕಾರ, ರಾಘವನ ಮಾತುಗಳು ನನ್ನ ತಲೆ ತಿರುಗ್ತಾನೆ ಇದ್ದಾವೆ. ರಾಘವ ಹೇಳಿದ ಮಾತು, ಆ ಆಟದ ಸೂತ್ರಧಾರಿ ಬೇರೆ ಯಾರೋ ಇದ್ದಾರಾ? ಸುಳ್ಳು, ಅವನು ಸುಳ್ಳು ಹೇಳ್ತಿರ್ಬೇಕು. ನನ್ನ ದಾರಿ ತಪ್ಪಿಸೋಕೆ ಆಡ್ತಾರೋ ಹೊಸ ನಾಟಕ ಇರಬೇಕಿದು. ಆದರೆ ಒಂದು ವೇಳೆ ಸತ್ಯವಾಗ್ಬಿಟ್ರೆ? ಆ ರಾಘವನಷ್ಟು ಶ್ರೀಮಂತ ಅಹಂಕಾರಿ ಮನುಷ್ಯನನ್ನು ಆಡಿಸುವ ಶಕ್ತಿ ಈ ಮನೆಯಲ್ಲಿ ಯಾರಿಗಿರಬಹುದು? ಈ ಭವಾನಿ ದೇವಿಯೇ? ಇಲ್ಲ ಇಲ್ಲ, ಅವಳು ಬರೀ ದಾ ಅಧಿಕಾರದಾಹಿ, ಆದರೆ ಸೂತ್ರಧಾರಿ ಅಲ್ಲ. ಅವಳ ಆಟ ಬಹಿರಂಗ. ಇವನು ಹೇಳಿದ್ದು ಯಾರ ಬಗ್ಗೆ ಇರಬಹುದು?
ನಾಳೆ ಬೆಳಗ್ಗೆ ನಾನು ಅಡುಗೆ ಮನೆಯ ವ್ಯವಸ್ಥಾಪಕಿ ಆಗಿರೋದನ್ನು ಉಪಯೋಗಿಸ್ಕೊಂಡು ಈ ಮನೆ ಒಳಗಿನ ಕಡತಗಳನ್ನು, ಕಾಗದಗಳನ್ನು ಹುಡುಕ್ಬಿಡ್ಬೇಕಂತ. ಮೊದಲು ರಾಘವನ ವೈಯಕ್ತಿಕ ಡೈರಿ ಅಥವಾ ಫೋನ್ಗಳು ಯಾವುದಾದ್ರೂ ಸುಳಿವು ಸಿಗಲೇಬೇಕು. ಇಲ್ಲಿ ಯಾವುದು ಸುಮ್ಮನೆ ಆಗೋದಿಲ್ಲ. ಪ್ರತಿಯೊಂದು ಗೋಡೆಯೂ ಒಂದು ಕತೆ ಹೇಳ್ತಿರಬೇಕು. ನನ್ನ ಗುರಿ ಸ್ಪಷ್ಟವಾಗಿಯೇ ಇತ್ತು. ರಾಘವನನ್ನು ಮುಗಿಸಬೇಕು. ಅವನಿಗೆ ನೋವು ಕೊಟ್ಟು ನನ್ನ ಮಗುವಿಗೆ, ನನ್ನ ಮಗುವಿನ ಸಾವಿಗೆ ಸೇಡು ತೀರಿಸ್ಕೊಳ್ಬೇಕು. ಆದರೆ ಈಗ ಎಲ್ಲವೂ ಕೂಡ ವಿಚಿತ್ರವಾಗಿದೆ. ಈಗ ಚಿತ್ರಣ ಬದಲಾಗ್ತಾ ಇದೆಯಾ? ಒಂದು ವೇಳೆ ಆ ಸೂತ್ರಧಾರಿ ಸಿಕ್ಕರೆ ರಾಘವನನ್ನು ನಾನು ನನ್ನ ಮೊದಲ ಅಸ್ತ್ರವಾಗಿ ಬಳಸಬಹುದಲ್ವೇ? ಅವನನ್ನೇ ದಾಳವಾಗಿಟ್ಕೊಂಡು ಈ ಮನೆಯ ಅಸಲಿ ಶತ್ರು ಯಾರು ಅನ್ನೋದನ್ನು ಪತ್ತೆ ಹಚ್ಚಿ ಒಂದೇ ಹೊಡೆತಕ್ಕೆ ಇಬ್ಬರನ್ನು ಮುಗಿಸ್ಬೋದಲ್ವಾ? ನನ್ನ ಆ ಒಂದು ನೋವಿಗೆ ನೆಮ್ಮದಿ ಸಿಗುತ್ತೆ. ರಾಘವನನ್ನು ಇಷ್ಟು ದಿನ ನೋಡ್ತಿದ್ದ ದ್ವೇಷದ ದೃಷ್ಟಿ ಈಗ ಯಾಕೆ ಬದಲಾಗ್ತಾ ಇದೆ? ಅವನು ಈಗ ನನಗೆ ಬರೀ ಪಾತಕಿಯಲ್ಲ, ಅವನು ನನ್ನ ಸೇಡಿನ ಆಟದ ಒಂದು ದಾಳ ಆಗಿರಬಹುದು, ಆಗ್ಬಹುದು. ಅವನಿಗೆ ಗೊತ್ತಿರುವ ಸತ್ಯ ನನಗೆ ಬೇಕು. ಅವನು ಬಾಯಿ ಬಿಡಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಸಮಯಕ್ಕೆ ನನ್ನ ಕೋಪವನ್ನು ಹಿಡಿದಿಟ್ಕೊಳ್ಳೇಬೇಕು. ಅವನನ್ನು ಒಳಗೆ ದೂಡಿ ನನ್ನ ಕತ್ತಲೆಯ ಕೋಟೆಯ ಬೀಗವನ್ನು ತಾನೇ ತೆರೆಯಬೇಕು. ಕಾದಿ ಕಾಯಿ ಕಾಯಿ ರಾಘವ, ನೀನು ಹೇಳಿದ ಆ ರಹಸ್ಯದ ಪೆಟ್ಟಿಗೆಯ ಬೀಗದ ಕೈ ನಿನಗೇ ಗೊತ್ತಿರಬೇಕು. ನೀನೇ ನನ್ನ ಬಳಿ ಬಂದು ಆ ಸತ್ಯವನ್ನು ಹೇಳುವಂತೆ ಖಂಡಿತ ನಾನು ಮಾಡ್ಕೊಳ್ತೀನಿ. ಈಗ ನೀನು ನಿನ್ನ ಪಾಪಕ್ಕೆ ಪಶ್ಚಾತ್ತಾಪ ಪಡ್ತೀಯ ಮತ್ತು ನಾನು ನನ್ನ ಸೇಡಿಗೆ ಹೊಸ ದಿಕ್ಕನ್ನು ಕಂಡುಕೊಳ್ತೇನೆ. ಪಲ್ಲವಿ ನಿಧಾನವಾಗಿ ಕೋಣೆಯ ಬಾಗಿಲನ್ನು ಲಾಕ್ ಮಾಡಿ ರಾಘವನ ವಾರ್ಡ್ರೋಬ್ ಒಳಗೆ ಹೋಗ್ತಾಳೆ. ಕೋಣೆಯಲ್ಲಿ ಕತ್ತಲು ತುಂಬಿದೆ. ಬಾಗಿಲಿಗೆ ಹಾಕಿದ್ದ ಸಣ್ಣ ಲೈಟ್ ಲ್ಯಾಂಪ್ನ ಮಸುಕಾದ ಬೆಳಕು ಮಾತ್ರ ಇದೆ. ಪಲ್ಲವಿ ವಾರ್ಡ್ರೋಬ್ ಬಳಿ ಹುಡುಕಾಟ ಮುಗಿಸಿ ಈಗ ಬೆಡ್ರೂಮ್ನ ಸೋಫಾ ಮೇಲೆ ಕುಳಿತು ರಾಘವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ರಾಘವ ಕೋಣೆಯೊಳಗೆ ಪ್ರವೇಶಿಸ್ತಾನೆ. ಅವನು ಸ್ವಲ್ಪ ಕುಡಿದಿರುವಂತೆ ತೋರ್ತಾನೆ. ಕಣ್ಣುಗಳಲ್ಲಿ ಸ್ವಲ್ಪ ದಣಿ ಕೂಡ ಇದೆ. ರಾಘವ ನಿಧಾನವಾಗಿ ಬಾಗಿಲನ್ನು ಹಾಕಿ ಗಡುಸಾದ ಧ್ವನಿಯಲ್ಲಿ, ಏನಮ್ಮ ನವವಧು, ನೀನು ಗಂಡನಿಗೋಸ್ಕರ ಕಾಯೋದನ್ನು ಬಿಟ್ಟು ರಾತ್ರಿ ಪೂರ್ತಿ ನನ್ನ ವಸ್ತುಗಳನ್ನೆಲ್ಲ ಜಾಲಾಡ್ತಿದೆಯಲ್ಲ, ನಿನಗೇನು ಸಿಕ್ತು? ಪಲ್ಲವಿ ಶಾಂತವಾಗಿ ಅವನನ್ನು ಎದುರಿಸ್ತಾಳೆ. ಅವಳು ಭಯಭೀತಳಾಗಿದ್ದರೂ ಕೂಡ ಆ ನೋವಿನ ರಾತ್ರಿಯ ಸತ್ಯವನ್ನು ತಿಳಿಯುವ ಹತಾಶೆ ಅವಳನ್ನು ಆವರಿಸಿದೆ. ಪಲ್ಲವಿ ತೀಕ್ಷ್ಣವಾದ ಸ್ಥಿರ ಧ್ವನಿಯಲ್ಲಿ, ನನಗೆ ಬೇಕಾದದ್ದು ಈ ಡಬ್ಬಗಳಲ್ಲಿಲ್ಲ ರಾಘವ, ಅದು ನಿಮ್ಮ ಕಣ್ಣುಗಳಲ್ಲಿದೆ, ನಿಮ್ಮ ಆತ್ಮದಲ್ಲಿದೆ. ನಿಮ್ಮ ಮನಸ್ಸು ದಿನವಿಡೀ ಯಾವ ನೋವನ್ನು ತಿಂತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಈ ನಾಟಕವನ್ನು ದಯವಿಟ್ಟು ನಿಲ್ಲಿಸಿ. ನಿಮ್ಮ ಈ ಗೆಲುವಿನ ನಗು ಹಿಂದೆ ಅಡಗಿರುವ ನೋವಿನ ಕಥೆಯನ್ನು ಹೇಳಿ. ರಾಘವ ನಸುನಗುತ್ತಾ ನಿಧಾನವಾಗಿ ಕುಳಿತುಕೊಳ್ತಾನೆ. ರಾಘವ, ಕತೆ? ನಿನಗೆ ಕತೆ ಬೇಕಾ? ನಾನು ನಿನ್ನ ಕೈ ಬಿಟ್ಟಿದ್ದು, ನಿನ್ನ ಬದುಕು ಹಾಳ ಹಾಳಾಗಿದ್ದು ಇಷ್ಟೇ ತಾನೇ ಕತೆ? ನೀನು ನನಗಿಂತ ಕತೆಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿದವಳು ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಪಲ್ಲವಿ ತಕ್ಷಣ ಕೋಪದಿಂದ ಸದ್ದು ಮಾಡದೆ ಆಳವಾದ ಧ್ವನಿಯಲ್ಲಿ, ಸುಳ್ಳು ಹೇಳಬೇಡಿ. ನನ್ನ ಮದುವೆಯಾಗಲು ನೀವು ಒಪ್ಪಿದ್ದೀರಿ ಅಂದರೆ ಇದು ಕೇವಲ ನನ್ನ ಸೇಡಲ್ಲ. ನಿಮ್ಮೊಳಗೂ ಯಾವುದೋ ಬೆಂಕಿ ಖಂಡಿತ ಉರಿತಾನೇ ಇದೆ. ಆ ಬೆಂಕಿ, ಆ ಬೆಂಕಿಯ ಜ್ವಾಲೆ ನನಗೆ ಬೇಕು. ಮಾಲೆ ಬದಲಾಯಿಸುವಾಗ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಕಂಡಿದ್ದು ನೆನಪಿದೆಯೇ? ರಕ್ತಸಿಕ್ತವಾದ ಆ ಮಗುವಿನ ಕೈ, ಅದು ಯಾರ ಕೈ ರಾಘವ? ನನ್ನ ಮಗು ಆಗಿಲ್ಲ ಅಂತ ಸುಳ್ಳು ಹೇಳಿದ್ದೀರಿ, ಆದರೆ ಆ ರಾತ್ರಿ ಅಲ್ಲಿ ಏನು ನಡೀತು? ಪಲ್ಲವಿಯ ಈ ಪ್ರಶ್ನೆಗೆ ರಾಘವನ ಮುಖದ ರಕ್ತ ಹೆಪ್ಪುಗಟ್ಟಿದಂತಾಗುತ್ತೆ. ಅವನ ಕುಡಿತದ ಪ್ರಭಾವ ಮಾಯವಾಗುತ್ತೆ. ಅವನ ಕಣ್ಣುಗಳಲ್ಲಿ ಭಯ ಮತ್ತು ಅಸಹಾಯಕತೆ ಅನ್ನೋದು ಒಟ್ಟೊಟ್ಟಿಗೆ ಮೂಡುತ್ತೆ. ರಾಘವ ಗಂಭೀರವಾಗಿ ಪ್ರತಿ ಪದವನ್ನು ತೂಗಿ ಮಾತಾಡ್ತಿದ್ದಂತೆ, ಆ ರಕ್ತ ಅದು ನಿನ್ನ ಮಗುವಿನದಲ್ಲ ಪಲ್ಲವಿ. ನೀನು ಕಲ್ಪಿಸಿಕೊಂಡಂತೆ ನಿನ್ನ ಮಗು ಆ ರಾತ್ರಿ ಸಾಯಲಿಲ್ಲ. ನಿನ್ನ ಮಗು ಸಾಯಲೇ ಇಲ್ಲ. ಪಲ್ಲವಿ ಸಂಪೂರ್ಣವಾಗಿ ದಿಗ್ಭ್ರಮೆಗೊಳ್ತಾಳೆ. ಅವಳ ಕಣ್ಣುಗಳು ಅಕ್ಷರಶಃ ಅಗಲವಾಗ್ತವೆ. ಅವಳ ಇಡೀ ಸೇಡಿನ ಅಡಿಪಾಯವೇ ಆ ಮಾತುಗಳಿಂದ ಅಲುಗಾಡಿ ಹೋಗುತ್ತೆ. ಪಲ್ಲವಿ ಮೆಲ್ಲನೆ ನಂಬಲಾಗದ ಧ್ವನಿಯಲ್ಲಿ, ಏ ಏನು ಹೇಳ್ತಿದ್ದೀರಾ ನೀವು? ಸತ್ತಿಲ್ಲ ಅಂದರೆ ಏನಾಯ್ತು ನನ್ನ ಮಗುವಿಗೆ? ಅದು ಹುಟ್ಟಿದೆಯೇ? ಎಲ್ಲಿದೆ? ಸುಳ್ಳು ಹೇಳ್ತಿದ್ದೀರ ರಾಘವ, ನನ್ನ ಕೈಯಲ್ಲಿರೋದು ನಿಮ್ಮ ಕೊಲೆಯಾಗಿರುತ್ತೆ. ರಾಘವ ಬಹಳ ನಿಧಾನವಾಗಿ ಕ್ರೂರವಾದ ನಗುವಿನಲ್ಲಿ, ಕೊಲೆ ಮಾಡಿ ಹ್ಞೂ ಅದು ನನ್ನ ಹಣೆ ಬರಹ. ಆದರೆ ಅದಕ್ಕೂ ಮೊದಲು ಒಂದು ಸತ್ಯ ತಿಳಿ. ಆ ರಕ್ತ, ಆ ಬೆಂಕಿ ಅದು ಬೇರೆ ಒಬ್ಬ ಅನಾಥ ಮಗುವಿನದು. ಅದು ನಿನಗೆ ಸಂಬಂಧಿಸಿದ್ದಲ್ಲ. ನಿನ್ನ ಮಗುವನ್ನು ನಮ್ಮ ಅಮ್ಮ ಭವಾನಿ ದೇವಿ ನಿನ್ನ ಬಳಿಯಿಂದ ಕದ್ದು ಯಾರೋ ಕೈ ಕೊಟ್ಟಿದ್ದಾಳೆ. ಪಲ್ಲವಿಯ ದ್ವೇಷವು ತಕ್ಷಣವೇ ರಾಘವನ ಮೇಲಿಂದ ಸಂಪೂರ್ಣವಾಗಿ ಭವಾನಿ ದೇವಿಯ ಕಡೆಗೆ ತಿರುಗಿ ಹೋಗುತ್ತದೆ. ಅವಳ ಹೃದಯ ಅಪ್ಪಳಿಸಿದಂತೆ ಆಗುತ್ತೆ, ರಕ್ತ ಕುದಿಯುತ್ತೆ. ಪಲ್ಲವಿ ಆಂತರಿಕ ಧ್ವನಿ, ಭವಾನಿ ದೇವಿ ಕದ್ದು ನನ್ನ ಮಗು ಇಷ್ಟು ದಿನ ರಾಘವನನ್ನ ಕೊಲ್ಲಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ನನ್ನ ಮಗು, ನನ್ನ ಮಗು ಜೀವಂತವಾಗಿದೆಯಾ? ಈಗ ನನಗೆ ಬೇಕಾಗಿರೋದು ಕೇವಲ ಸೇಡಲ್ಲ, ನನ್ನ ಮಗು. ನನ್ನ ಮಗು ನಾನು ನೋಡಬೇಕು, ನನ್ನ ಸೇಡಿನ ಗುರಿ ಬದಲಾಯಿಸಬೇಕು. ರಾಘವ ಬರೀ ಒಂದು ಸಣ್ಣ ಜೇಡ, ಆದರೆ ಈ ಭವಾನಿ ದೇವಿ ಅವಳೇ ಈ ಕತ್ತಲೆಯ ಜಾಲವನ್ನು ಹೆಣೆದಿರುವಂತಹ ರಾಣಿ. ರಾಘವ ಕೇವಲ ನನ್ನ ಗೊಂದಲಕ್ಕೆ ದೂಡಲು ಈ ಸುಳ್ಳುಗಳನ್ನು ಹೇಳ್ತಿರಬಹುದು. ಆದರೆ ಒಂದು ವೇಳೆ ಸತ್ಯವಾದರೆ? ಪಲ್ಲವಿ ಉಗ್ರವಾಗಿ ರಾಘವನ ಬಳಿಗೆ ಬಂದು ಅವನ ಕಾಲರನ್ನು ಹಿಡಿದು, ನನ್ನ ಮಗು ಎಲ್ಲಿದೆ? ಎಲ್ಲಿ ನಮ್ಮ ಅಮ್ಮ? ಹೇಳಿ. ನೀವು ನನ್ನ ಬಳಿ ಆಡೋಕೆ ಬಂದಿರುವ ನಾಟಕ ಇನ್ನೂ ಮುಗೀತಾ? ನನ್ನ ಮಗು ಎಲ್ಲಿದೆ ಅಂತ ಹೇಳಿ ರಾಘವ. ಇನ್ನು ಮುಂದೆ ನನ್ನ ಸೇಡು ನಿಮಗಾಗಿ ಅಲ್ಲ, ನನ್ನ ಮಗು ಕದ್ದ ಭವಾನಿ ದೇವಿಯ ಸರ್ವನಾಶಕ್ಕಾಗಿ. ನೀವು ಬರೀ ನನ್ನ ಸಹಚರರು ಮಾತ್ರ ಆಗಿರ್ತೀರಿ. ಇಲ್ಲವಾದರೆ ಆ ಬೆಂಕಿಯ ರಹಸ್ಯವನ್ನು ನಾನೇ ಬಾಯಿ ಬಿಡಿಸಿ ನಿಮ್ಮಿಬ್ಬರನ್ನ ಒಂದೇ ಸೂತ್ರದಲ್ಲಿ ಸುಟ್ಟು ಬಿಡ್ತೀನಿ.
ರಾಘವ ಸೋತವನಂತೆ ನಗುತ್ತಾ, ಓಹೋ, ಕೊನೆಗೂ ನಿಮ್ಮ ಕಣ್ಣುಗಳಲ್ಲಿ ಸರಿಯಾದ ಗುರಿಯನ್ನೇ ಕಾಣ್ತಿದ್ದೀರಿ. ಈಗ ಶುರುವಾಗತ್ತೆ ನಿಜವಾದ ಆಟ. ನಾನು ನನ್ನ ನಿನಗೆ ಮದುವೆ ಮಾಡಿಸಿದ್ದು ನನ್ನ ಅಮ್ಮನ ಅಧಿಕಾರಕ್ಕೆ ನೀನು ಸವಾಲು ಹಾಕಬೇಕು ಅಂತಾನೆ ಪಲ್ಲವಿ. ಈಗ ಆಟ ಆಡಿ ನಿನ್ನ ಮಗುವನ್ನು ನೀನೇ ಉಳಿಸ್ಕೋ. ಆದರೆ ಆ ರಹಸ್ಯವನ್ನು ಕಂಡುಹಿಡಿಯೋದು ಅಷ್ಟು ಸುಲಭ ಅಲ್ಲ. ಪಲ್ಲವಿಯ ಉರಿಯುವ ಕಣ್ಣುಗಳು ಮತ್ತು ರಾಘವನ ನಿರ್ಲಿಪ್ತ ಪಾಪ ಪ್ರಜ್ಞೆಯ ನೋಟದಲ್ಲಿ ದೃಶ್ಯ ಫ್ರೀಸ್ ಆಗುತ್ತೆ. ಪಲ್ಲವಿಯ ಸೇಡು ಹೊಸ ದಾರಿಯನ್ನು ಕಾಣ್ತಿದೆ. ರಾಘವನ ಮಾತಿನಲ್ಲಿ ಅದೆಷ್ಟು ಸತ್ಯವಿದೆಯೋ? ಮಗು ಜೀವಂತವಾಗಿದೆಯಾ? ಹಾಗಾದರೆ ಭವಾನಿ ದೇವಿಯ ಪಾತಕದ ಹಿಂದಿರೋ ಉದ್ದೇಶ ಏನು? ಪ್ರತಿಜ್ಞೆಯ ಉರಿಯ ಮುಂದಿನ ಕಂತು ಮಗು ಮತ್ತು ಸೇಡಿನ ರಹಸ್ಯ ತೆಗೆದುಕೊಳ್ಳುತ್ತಾ ನಿಮಗೆಲ್ಲ ತಿಳಿಯಬಹುದಾ? ಕಾಯಿರಿ. ರಾಘವನ ಕಳೆದ ದೃಶ್ಯದಲ್ಲಿ ಪಲ್ಲವಿ ರಾಘವನ ಕಾಲರನ್ನು ಹಿಡಿದು ತನ್ನ ಮಗುವಿನ ಬಗ್ಗೆ ಪ್ರಶ್ನೆ ಮಾಡಿದ್ಲು. ರಾಘವ ಸತ್ಯವನ್ನು ಒಪ್ಕೊಂಡಿದ್ದಾನೆ, ಆದರೆ ಸಂಪೂರ್ಣವಾಗಲ್ಲ. ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಅಡ್ಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಪಲ್ಲವಿ ಅವನನ್ನು ಬಿಟ್ಟು ಕೋಣೆಯ ಇನ್ನೊಂದು ಮೂಲೆಯಲ್ಲಿ ನಿಂತಿದ್ದಾಳೆ. ರಾಘವ ಮಂಚದ ಮೇಲೆ ಕುಸಿದು ಕುಳಿತಿರ್ತಾನೆ. ಪಲ್ಲವಿ ಅವನಿಗೆ ಬೆನ್ನನ್ನು ಹಾಕಿ ನಿಂತಿದ್ದಾಳೆ. ಅವಳ ಗಮನ ಸಂಪೂರ್ಣವಾಗಿ ತನ್ನ ಮಗುವಿನ ರಹಸ್ಯ ಮತ್ತು ಭವಾನಿ ದೇವಿಯ ಮೇಲಿದೆ. ರಾಘವನಿಗೆ ಈಗ ಸತ್ಯವನ್ನು ಒಪ್ಕೊಳ್ಳೇಬೇಕು ಎಂಬ ತೀವ್ರ ಒತ್ತಡ ಕೂಡ ಇದೆ. ಆದರೆ ಅವನ ಕಣ್ಣುಗಳು ಪದೇ ಪದೇ ಕೋಣೆಯ ಬಾಗಿಲಿನ ಕಡೆಗೆ ನೋಡ್ತಾ ಇದ್ದಾವೆ. ಅವನ ಹಣೆಯ ಮೇಲೆ ಬೆವರಿದೆ, ಪ್ರೀತಿಯನ್ನು ಕಳೆದುಕೊಂಡ ನೋವಿದೆ, ಮಾಡಿದ ಪಾಪದ ಪ್ರಾಯಶ್ಚಿತ್ತ ಮತ್ತು ತನ್ನ ಪ್ರಾಣದ ಭಯ. ಈ ಮೂರು ಅವನ ಮುಖದಲ್ಲಿ ತುಂಬ ಸ್ಪಷ್ಟವಾಗಿ, ಅಂದರೆ ತುಂಬ ಹತ್ತಿರದಲ್ಲಿ ಕಾಣ್ತಾ ಇದೆ. ರಾಘವನ ಮನಸ್ಸಿನ ಧ್ವನಿ ಹೀಗಿರುತ್ತೆ. ಹೇಳ್ಬಿಡು ರಾಘವ, ಈ ಸತ್ಯವನ್ನು ಹೇಳ್ಬಿಡು. ಈ ಪಲ್ಲವಿ ನಿನ್ನನ್ನು ಕೊಲ್ಲಿ, ಆ ನೋವಿನಿಂದ ನಿನಗೆ ಮುಕ್ತಿ ಸಿಗಲಿ. ಆ ಬೆಂಕಿಯಲ್ಲಿ ನೀನು ಪಾಲುದಾರ ಅಷ್ಟೇ ಹೊರತು ಅದನ್ನು ಹಚ್ಚಿದವನು ನೀನಲ್ಲ. ನಿನಗೆ ಈ ದುಶ್ಚಟದಿಂದ ಹೊರಬರಲು ಸಿಕ್ಕಿರುವ ಕೊನೆಯ ಅವಕಾಶ ಈ ಪಲ್ಲವಿ. ಯಾಕೆ ಬಾಯಿ ಬಿಡೋಕೆ ಆಗ್ತಿಲ್ಲ ನಿನಗೆ? ರಾಘವ ಬೆಡ್ ಮೇಲೆ ಆರಾಮಾಗಿ ಕುಳಿತಿದ್ರೂ ಕೂಡ ಅವನಿಗೆ ತಾನು ವಿಶಾಲವಾದ ಆಕಾಶದಲ್ಲಿ ಹಾರಾಡಲು ಸಾಧ್ಯವಾಗದ ಚಿನ್ನದ ಪಂಜರದೊಳಗೆ ಬಂದಿಯಾದ ಹಕ್ಕಿಯ ರೀತಿಯಲ್ಲಿ ಭಾಸವಾಗುತ್ತದೆ. ಹ್ಞೂ, ನನಗೆ ಈ ಬಂಗಾರ, ಈ ಅಧಿಕಾರ, ಈ ಐಷಾರಾಮಿ ಜೀವನ ಎಲ್ಲವೂ ಚಿನ್ನದಂತೆ ಹೊಳೆಯುವ ವಸ್ತುಗಳೇ. ಆದರೆ ನನ್ನ ಆತ್ಮ ಅದು ಕೇವಲ ಒಂದು ಬಂದಿ ಹಕ್ಕಿ. ನನ್ನ ಸುತ್ತ ಕೋಟೆಯ ಕೋಟೆ ಇರಬಹುದು, ಆದರೆ ನಾನಿನ್ನೂ ಆ ಭವಾನಿ ದೇವಿಯ ಕೈಗೊಂಬೆ. ನನ್ನಿಂದ ಹೊರಬರಲು ಸಾಧ್ಯವೇ ಇಲ್ಲ. ಅವಳ ನಿಯಮಗಳು, ಅವಳ ಬೆದರಿಕೆಗಳು ನನ್ನ ಮನಸ್ಸನ್ನು ಅಳುತ್ತಿವೆ, ಆಳ್ತಿವೆ. ಪಂಜರದೊಳಗೆ ನೀರು ಕಾಳು ಚೆನ್ನಾಗಿದೆ, ಆದರೆ ಸ್ವಾತಂತ್ರ್ಯವಿಲ್ಲ. ನಾನು ಬಾಯಿ ತೆರೆದರೆ ಪಲ್ಲವಿಗೆ ಸಿಗುವುದು ಬರೀ ಸತ್ಯ ಅಲ್ಲ, ನನ್ನ ಜೀವಕ್ಕೆ ಕಂಟಕ. ನನ್ನನ್ನೇ ಬಳಸಿಕೊಂಡು ಆ ಭವಾನಿ ದೇವಿ ನನ್ನನ್ನೇ ಸುಟ್ಟು ಹಾಕ್ತಾಳೆ. ಅವಳ ಮಾತಿನ ಶಾಪ. ಅದನ್ನು ಮೀರಿ ನಾನು ಪಲ್ಲವಿಗೆ ಸತ್ಯ ಹೇಳಿದರೆ ನನ್ನ ತಂದೆಗೂ ಅಪಾಯ. ನಾನು ಬರೀ ದುರಹಂಕಾರಿ ಮಗ ಅಲ್ಲ, ಭಯಭೀತ ಮಗ. ಅದು ಅವಳಿಗೆ ಗೊತ್ತಿಲ್ಲ ಅಷ್ಟೆ.
ರಾಘವ ನಿಧಾನವಾಗಿ ಪಲ್ಲವಿಯ ಕಡೆಗೆ ನೋಡ್ತಾನೆ. ಅವನ ಕಣ್ಣಲ್ಲಿ ಸಹಾಯಕ್ಕಾಗಿ ಯಾಚಿಸುವ ಭಾವನೆ. ಪಲ್ಲವಿ, ನಿನ್ನ ಮಗು ಜೀವಂತವಿದೆ ಅಂತ ಹೇಳಿದರೂ ಅದು ಈ ಪಂಜರದ ಬೀಗ ಮಾತ್ರ. ಬೀಗ ತೆರೆಯ ಬಲ್ಲ ಬೀಗ ತೆರೆಯೋ ಬಲ ನನಗಿಲ್ಲ. ಇಷ್ಟು ಸಾಕು ಪಲ್ಲವಿ, ಇನ್ಮುಂದೆ ನನ್ನನ್ನು ನಂಬಬೇಡ. ನಾನು ನಿನಗೆ ಸುಳಿವುಗಳನ್ನು ಕೊಡಬಹುದು ಅಷ್ಟೇ. ನೀನೇ ಶೋಧಿಸು. ನೀನು ಆ ರಾಕ್ಷಸಿ ಸಾಮ್ರಾಜ್ಯವನ್ನು ನಾಶ ಮಾಡಿದರೆ ನಿನ್ನ ಮಗು ಖಂಡಿತ ನಿನಗೆ ಸಿಗುತ್ತೆ. ಆಗ ನಾನು ಈ ಬಂಧನದಿಂದ ಮುಕ್ತನಾಗುತ್ತೇನೆ. ಅದುವರೆಗೂ ನಾನು ಬರೀ ನಿನ್ನ ಶತ್ರು ಅಷ್ಟೇ. ರಾಘವ ಕಷ್ಟಪಟ್ಟು ಎದ್ದು ನಿಂತು ಬಾತ್ರೂಮ್ ಕಡೆಗೆ ಹೋಗ್ತಾನೆ. ಅವನ ಹೆಜ್ಜೆಗಳು ಭಾರವಾಗಿವೆ. ಬಾಗಿಲು ಮುಚ್ಚಿಕೊಳ್ಳುತ್ತೆ. ಪಲ್ಲವಿ ಈಗ ರಾಘವನನ್ನು ಸಂಪೂರ್ಣವಾಗಿ ದ್ವೇಷ ಮಾಡ್ತಾ ಇಲ್ಲ. ಬದಲಿಗೆ ಅವಳ ಮನಸ್ಸಿನಲ್ಲಿ ಅವನ ಬಗ್ಗೆ ಒಂದು ಸಣ್ಣದಾದ ಪುಟ್ಟ ಅನುಕಂಪ ಮೂಡಿದೆ. ಯಾಕಂದರೆ ಅವನು ಮಾಡಿದ ಕೆಲಸಕ್ಕೆ ಪಶ್ಚಾತ್ತಾಪ ಇದೆ. ಅವನು ಏನೇ ಮಾಡಿದರೂ ಕೇವಲ ಯಾವುದೋ ಒಂದು ಮುಖಾಂತರವಾಗಿ ಮಾಡಿರಬಹುದು. ಆದರೆ ಮಗುವಿನ ಮೇಲಿನ ಪ್ರೀತಿಯ ಅನುಕಂಪವನ್ನು ಮುಚ್ಚಿಹಾಕಿದೆ. ಅವಳ ಪಕ್ಕದಲ್ಲಿರುವ ಡೈನಿಂಗ್ ಟೇಬಲ್ನ ಫೋಟೋ ಫ್ರೇಮ್ ಮೇಲೆ ಆಕೆಯ ಕೈ ಆಡುತ್ತೆ. ಹೊಸ ಆಟಕ್ಕೆ ಅವಳು ಸಿದ್ಧಳಾಗಿದ್ದಾಳೆ. ಸೇಡಿನ ದಾರಿಯಲ್ಲಿ ಪಲ್ಲವಿಗೆ ಸಿಕ್ಕ ಮೊದಲ ಒಡನಾಡಿ ಈ ರಾಘವನೇ. ತನ್ನ ಪಾಪದ ಕಣದಲ್ಲಿ ಸಿಲುಕಿರುವ ಈ ಮನುಷ್ಯನನ್ನ ಪಲ್ಲವಿ ನಂಬ್ತಾಳ? ಒಂದು ಪಂಜರದಲ್ಲಿರುವ ಹಕ್ಕಿಯ ಸಹಾಯದಿಂದ ಆಕಾಶದ ರಹಸ್ಯ ಭೇದಿಸೋಕೆ ಸಾಧ್ಯನಾ? ಸಮಯ ಮರುದಿನ ಮಧ್ಯಾಹ್ನ. ಸ್ಥಳ ಬಂದು ರಾಘವ ಎಸ್ಟೇಟ್ನ ಹೆಡ್ ಆಫೀಸ್ನ ಭವ್ಯವಾದ ಬೋರ್ಡ್ ರೂಮು. ಭವಾನಿ ದೇವಿ ಅಧ್ಯಕ್ಷೆಯಾಗಿ ಕುಳಿತಿದ್ದಾಳೆ. ರಾಘವ, ಧನಂಜಯ್ ಸೇರಿದಂತೆ ಕುಟುಂಬದ ವಕೀಲರು, ಟ್ರಸ್ಟ್ ಸದಸ್ಯರು, ಕೆಲವು ಹಿರಿಯ ಪತ್ರಕರ್ತರು ಉಪಸ್ಥಿತರಿದ್ದಾರೆ. ಇದು ಭವಾನಿ ದೇವಿ ನಡೆಸುವಂತಹ ಶಕ್ತಿ ಮಹಿಳಾ ಟ್ರಸ್ಟ್ನ ವಾರ್ಷಿಕ ಸಭೆ. ಭವಾನಿ ದೇವಿಯ ಮುಖದ ಮೇಲೆ ಮೊದಲಿನ ಕೋಪ ಮಾಯವಾಗಿದೆ. ಬದಲಿಗೆ ಒಂದು ತಣ್ಣನೆಯ ಲೆಕ್ಕಾಚಾರದ ನಗು ಮಾತ್ರ ಆವರಿಸಿದೆ. ಈಗ ಪಲ್ಲವಿ ಪ್ರವೇಶಿಸ್ತಾಳೆ. ಅವಳು ಸಹ ವೃತ್ತಿಪರಳಾಗಿ ಸಿದ್ಧಳಾಗಿದ್ದಾಳೆ. ಭವಾನಿ ದೇವಿ ಮಧುರ ಧ್ವನಿಯಲ್ಲಿ, ಆದರೆ ಕಣ್ಣುಗಳು ತೀಕ್ಷ್ಣವಾಗೇ ಇವೆ. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ. ಇಂದಿನ ಸಭೆಗೆ ಸ್ವಾಗತ. ವಿಶೇಷವಾಗಿ ನಮ್ಮ ಮನೆಗೆ ಹೊಸದಾಗಿ ಬಂದಿರುವಂತಹ ಸೊಸೆ ಶ್ರೀಮತಿ ಪಲ್ಲವಿ ರಾಘವ ಅವರಿಗೆ. ಪಲ್ಲವಿ ಇತ್ತೀಚೆಗೆ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡಿ ಬಹಳ ಅನುಭವ ಪಡೆದಿರುವಂಥ ಬುದ್ಧಿವಂತೆ. ಅದಕ್ಕಾಗಿ ನಾನು ನಿನ್ನೆ ರಾಘವನಿಗೆ ಸೂಚನೆ ಕೊಟ್ಟು ನಮ್ಮ ಟ್ರಸ್ಟ್ನ ಹೊಸ ಆರ್ಥಿಕ ಸಲಹೆಗಾರ್ತಿ, ಫೈನಾನ್ಷಿಯಲ್ ಅಡ್ವೈಸರ್ ಸ್ಥಾನವನ್ನು ಇವಳಿಗೆ ನೀಡಿದ್ದೇನೆ. ಪಲ್ಲವಿ ಆಶ್ಚರ್ಯಗೊಂಡರೂ ತಕ್ಷಣವೇ ಚೇತರಿಸಿಕೊಂಡು ನಮ್ರತೆಯಿಂದ ಧನ್ಯವಾದವನ್ನು ಹೇಳ್ತಾಳೆ. ರಾಘವ ಮಾತ್ರ ಗಾಬರಿಯಿಂದ ಅಮ್ಮನ ಕಡೆಗೆ ನೋಡ್ತಾನೆ ಇದ್ದಾನೆ. ರಾಘವನ ಆಂತರಿಕ ಧ್ವನಿ, ಆರ್ಥಿಕ ಸಲಹೆಗಾರ್ತಿಯಾ? ನನ್ನ ಅಮ್ಮ ಇಷ್ಟು ಸುಲಭಕ್ಕೆ ಇವಳಿಗೆ ಅಧಿಕಾರ ಕೊಡೋಕೆ ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ. ಇದು ಖಂಡಿತವಾಗಿಯೂ ಒಂದು ಬೆಸ್ಟ್ ಟ್ರ್ಯಾಪ್ ಆಗಿದೆ. ಭವಾನಿ ದೇವಿ ಮುಂದುವರಿಸುತ್ತಾ, ಪಲ್ಲವಿ, ನಿಮ್ಮ ಹೊಸ ಜವಾಬ್ದಾರಿಯ ಮೊದಲ ಹೆಜ್ಜೆಗೆ ನಮ್ಮ ಟ್ರಸ್ಟ್ಗೆ ಬಂದಿರುವಂತಹ ಐವತ್ತು ಕೋಟಿ ರೂಪಾಯಿಗಳ ಹೊಸ ಅನುದಾನದ ಬಗ್ಗೆ ಒಂದು ವರದಿಯನ್ನು ಕೊಡಿ. ಆ ಅನುದಾನ ಎಲ್ಲಿಂದ ಬಂತು ಮತ್ತು ಅದನ್ನು ಯಾವ ಯೋಜನೆಗಳಿಗೆ ಹಂಚಿಕೆ ಮಾಡಬೇಕು ಅಂತ.
ಪತ್ರಕರ್ತರು ಮೆಲ್ಲನೆ ಗುನುಗುತ್ತಾರೆ, ಭವಾನಿದೇವಿ ಇದಕ್ಕಾಗಿಯೇ ಕಾಯ್ತಿದ್ಲು. ಭವಾನಿದೇವಿ ನಾಟಕೀಯವಾಗಿ ನಿಟ್ಟುಸಿರು ಬಿಡುತ್ತಾ ದುಃಖದ ಧ್ವನಿಯಲ್ಲಿ, ಅಯ್ಯೋ, ಅರ್ಧ ಗಂಟೆನಾ? ಪಲ್ಲವಿ, ಇದು ಬೋರ್ಡ್ ಮೀಟಿಂಗು. ಪ್ರತಿ ನಿಮಿಷವೂ ಮುಖ್ಯ. ಅದರಲ್ಲಿ ಮುಖ್ಯವಾಗಿ ಐವತ್ತು ಕೋಟಿ ಅನುದಾನ ಕೊಟ್ಟವರು ಬೇರೆ ಯಾರೂ ಅಲ್ಲ, ಅದು ನೀವು ಕೆಲವು ವರ್ಷಗಳ ಹಿಂದೆ ಕೆಲಸ ಮಾಡ್ತಿದ್ದ ಪ್ರಗತಿ ಫೈನಾನ್ಷಿಯಲ್ ಫೌಂಡೇಶನ್ ಅವರ ಟ್ರಸ್ಟ್ನ ಹಣ ಇದು. ಪಲ್ಲವಿಗೆ ಆಘಾತವಾಗುತ್ತೆ. ಅವಳು ಕೆಲಸ ಬಿಟ್ಟ ಆ ಕಂಪನಿಯೇ ಇದು. ಅಲ್ಲಿಂದ ಹೊರಬಂದಾಗ ಅವಳ ಮೇಲೆ ಕೆಲವು ಹಣಕಾಸಿನ ಆರೋಪಗಳು ಬಂದಿದ್ವು. ಆದರೆ ಆಕೆ ಅದನ್ನೆಲ್ಲ ಬಗೆಹರಿಸಿದ್ಲು. ಭವಾನಿದೇವಿ ವಕೀಲರ ಕಡೆಗೆ ತಿರುಗಿ ತನ್ನ ದಾಳಿಯನ್ನು ಎಸೆಯುತ್ತಾ, ವಕೀಲರೇ, ಈ ಅನುದಾನದ ಕಡತಗಳನ್ನು ಪರಿಶೀಲಿಸಿ. ಆ ಐವತ್ತು ಕೋಟಿ ಅನುದಾನಕ್ಕೆ ಸಹಿ ಮಾಡಿರುವುದು ಯಾರದು? ಅನುದಾನದ ಒಪ್ಪಂದದ ಪ್ರಕಾರ ಆ ಹಣವನ್ನು ಪಲ್ಲವಿ ಕೆಲಸ ಮಾಡ್ತಿದ್ದಾಗ ಮಾಡಿದ ಹಳೆಯ ವಂಚನೆಯ ಪ್ರಕರಣಕ್ಕೆ ಬಳಸಲು ನಿರ್ಧರಿಸಲಾಗಿದೆಯೇ? ವಕೀಲರು ನಿಧಾನವಾಗಿ ಆಶ್ಚರ್ಯದಿಂದ ತಲೆ ಅಲ್ಲಾಡಿಸ್ತಾರೆ. ವಕೀಲ ಮೆಲ್ಲಗೆ, ಹೌದು ಮೇಡಮ್, ಈ ಐವತ್ತು ಕೋಟಿ ಶ್ರೀಮತಿ ಪಲ್ಲವಿ ಅವರು ಹಿಂದಿನ ಕಂಪನಿಯಲ್ಲಿ ಮಾಡಿದ್ದಂತಹ ಹಳೆಯ ಹಣಕಾಸಿನ ವಂಚನೆಯ ಪ್ರಕರಣಕ್ಕೆ ಸಂಬಂಧಿಸಿದೆ. ಈ ಹಣದಿಂದ ಸಾರ್ವಜನಿಕವಾಗಿ ಅವರ ಎಲ್ಲ ಕ್ರಿಮಿನಲ್ ದಾಖಲೆಗಳನ್ನು ಅಳಿಸಿ ಹಾಕಲು ಒಪ್ಪಂದ ಕೂಡ ಮಾಡಿಕೊಳ್ಳಲಾಗಿದೆ. ಟ್ರಸ್ಟ್ನ ಹಣ ಪಲ್ಲವಿಯ ವೈಯಕ್ತಿಕ ಕಳಂಕವನ್ನು ಅಳಿಸಲು ಬಳಸಲಾಗ್ತಿದೆ. ಕೋಣೆಯಲ್ಲಿ ತಕ್ಷಣವೇ ತೀವ್ರವಾದ ಗೊಂದಲ, ಪಿಸುಮಾತು ಎಲ್ಲವೂ ಶುರುವಾಗುತ್ತೆ. ಪತ್ರಕರ್ತರು ಫೋಟೋ ಮತ್ತು ವಿಡಿಯೋ ಮಾಡೋಕ್ಕೆ ಶುರು ಮಾಡ್ಕೊಳ್ತಾರೆ. ಭವಾನಿ ದೇವಿ ವಿಜಯಿಯಂತೆ ನಗ್ತಾಳೆ. ಅವಳು ಏನು ಮಾ ಅನ್ಬೇಕು, ಏನು ಮಾಡಬೇಕಂತ ಯೋಚನೆ ಮಾಡಿದ್ಲು, ಅದು ಹಾಗೇ ಹೋಯಿತು. ಭವಾನಿ ದೇವಿ ಪತ್ರಕರ್ತರ ಕಡೆಗೆ ನೋಡುತ್ತಾ ಗಟ್ಟಿಯಾಗಿ, ನೋಡಿ, ನನ್ನ ಸೊಸೆ, ಮುದ್ದು ಸೊಸೆ ಇಷ್ಟೊಂದು ದೊಡ್ಡ ಮೊತ್ತದ ವಂಚನೆಯಲ್ಲಿ ಭಾಗಿದ್ದಾಳೆ. ಮದುವೆಯಾದ ಮರುದಿನವೇ ಅವಳ ಕ್ರಿಮಿನಲ್ ರೆಕಾರ್ಡ್ಗಳನ್ನು ಅಳಿಸಲು ನಮ್ಮ ಟ್ರಸ್ಟ್ನ ಹಣವನ್ನು ಬಳಸಲು ಪ್ರಯತ್ನಿಸಿದೆ. ನನ್ನ ಕುಟುಂಬದ ಗೌರವವನ್ನು ಈಕೆ ಹಾಳು ಮಾಡೋಕೆ ಹೊರಟಿದ್ದಾಳೆ. ಪಲ್ಲವಿಯ ಮಾನಹಾನಿ ಮತ್ತು ಹಣಕಾಸಿನ ಕುಸಿತ ಪಲ್ಲವಿಯ ಮುಖದ ಮೇಲೆ ಕೋಪ ಮತ್ತು ಅವಮಾನ ಮತ್ತು ಅಸಹಾಯಕತೆ ಮೂಡಿದೆ. ಭವಾನಿ ದೇವಿ ಒಂದೇ ಒಂದು ಹೊಡೆತಕ್ಕೆ ಅವಳ ಖ್ಯಾತಿ, ರೆಪ್ಯುಟೇಷನ್ ಮತ್ತು ಆರ್ಥಿಕ ಹಿನ್ನೆಲೆ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಎರಡನ್ನೂ ಕೂಡ ನಾಶ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಪಲ್ಲವಿ ಕೋಪದಿಂದ ದೃಢವಾಗಿ, ಇದು ಸುಳ್ಳು. ಈ ಆರೋಪಗಳೆಲ್ಲ ಯಾವಾಗಲೂ ಬಗೆಹರಿದಿವೆ. ನೀವು ನನ್ನ ಬಗ್ಗೆ ಸುಳ್ಳು ಸುದ್ದಿಯನ್ನು ಹರಡ್ತಿದ್ದೀರಿ ದೊಡ್ಡಮ್ಮ. ನೀವು ಏನಂತ ಅಂದ್ಕೊಂಡಿದ್ದೀರಾ? ಭವಾನಿ ದೇವಿ ಶಾರ್ಪ್ ಆಗಿ, ಸುಳ್ಳ? ಹಾಗಿದ್ರೆ ಟ್ರಸ್ಟ್ನ ಹಣ ನಿಮ್ಮ ಈ ಬಗೆಹರಿದ ಸಮಸ್ಯೆಗೆ ಏಕೆ ಬೇಕು? ಇದು ನಿಮ್ಮ ತಲೆಗೆ ಹತ್ತಿರುವ ಕಳಂಕ ಪಲ್ಲವಿ. ಈ ಹಣವನ್ನು ಉಪಯೋಗಿಸಿ ನಿಮ್ಮ ಕ್ರಿಮಿನಲ್ ಇಮೇಜನ್ನು ಮುಚ್ಚಿ ಹಾಕೋಕೆ ಹೊರಟಿದ್ದೀರಿ. ಈ ವಂಚಕಿಯ ಕಥೆಯನ್ನು ಎಲ್ಲರೂ ಕೇಳಬೇಕು. ನಾನು ನಿಮ್ಮನ್ನು ಈ ಕುಟುಂಬದಿಂದ ಮತ್ತು ಟ್ರಸ್ಟ್ನಿಂದ ಈ ಕ್ಷಣವೇ ವಜಾ ಮಾಡ್ತೇನೆ. ಹೊರಡಿ ದಯವಿಟ್ಟು ಇಲ್ಲಿಂದ.
ಪಲ್ಲವಿ ದ್ವೇಷದಿಂದ ಭವಾನಿ ದೇವಿಯನ್ನು ನೋಡ್ತಾಳೆ. ರಾಘವ ಮೌನವಾಗಿ ಅಸಹಾಯಕನಾಗಿ ಕುಳಿತಿದ್ದಾನೆ. ಅಮ್ಮನ ಭಯಕ್ಕೆ ಸತ್ಯವನ್ನ ಹೇಳ್ತಾ ಇಲ್ಲ. ಪಲ್ಲವಿಯ ಆಂತರಿಕ ಧ್ವನಿ. ವ್ಯವಹಾರವು ನನ್ನ ಕಣ್ಣಲ್ಲೇ ಇದೆ. ಸೂತ್ರಧಾರಿ ಯಾರಂತ ನಾನು ತಿಳ್ಕೊಂಡೇ ತಿಳ್ಕೊತೀನಿ. ಪಲ್ಲವಿ ಕೋಪದಿಂದ ನಡೆಯುತ್ತಿರುವಾಗಲೇ ಒಬ್ಬ ಗೌರವಾನ್ವಿತ ವ್ಯಕ್ತಿ ಅವಳ ದಾರಿಯನ್ನು ಅಡ್ಡಗಟ್ತಾನೆ. ಕ್ಯಾರೆಕ್ಟರ್ ಪರಿಚಯ ಏನಪ್ಪ ಅಂದರೆ, ರಾಜು, ವಯಸ್ಸು ನಲವತ್ತು, ಹುಡುಗಿ ನೀಲಿ ಬಣ್ಣದ ಸೂಟು, ಕಣ್ಣಿಗೆ ಬ್ಲ್ಯಾಕ್ ಫ್ರೇಮು, ನೋಡಲು ಯಾವುದೇ ದೊಡ್ಡ ಕಂಪನಿಯ ಸಿ ಇ ಒನಂತೆಯೇ ಕಾಣುವ ರಾಜು ಭವಾನಿ ದೇವಿಯ ಟ್ರಸ್ಟ್ಗೆ ಸಲಹೆಗಾರ ಮತ್ತು ಆಕೆಯ ವೈಯಕ್ತಿಕ ರಹಸ್ಯಗಳನ್ನು ನಿರ್ವಹಿಸುವಂತಹ ವ್ಯಕ್ತಿ. ಆತ ಭಾವನಾತ್ಮಕ ಭಾವನಾತ್ಮಕತೆ ಇಲ್ಲದ, ಸಂಪೂರ್ಣವಾಗಿ ಲೆಕ್ಕಾಚಾರದಿಂದ ಮಾತಾಡುವ ಮನುಷ್ಯ. ರಾಜ್ ಕೈಯಲ್ಲಿ ಟ್ಯಾಬ್ಲೆಟ್ ಹಿಡಿದು ವೃತ್ತಿಪರ ಧ್ವನಿಯಲ್ಲಿ, ಕ್ಷಮಿಸಿ ಶ್ರೀಮತಿ ಪಲ್ಲವಿ, ನನ್ನ ಹೆಸರು ರಾಜ್. ನಾನು ಭವಾನಿ ಮೇಡಮ್ ಅವರ ವ್ಯವಹಾರಗಳ ಕಾನೂನು ಸಲಹೆಗಾರ ಮತ್ತು ಆಪ್ತ. ನೀವು ಇಲ್ಲಿಯೇ ನಿಲ್ಲಬೇಕು. ಮೇಡಮ್ ನಿಮ್ಮನ್ನು ಡಿಸ್ಮಿಸ್ ಮಾಡಿದ್ದಾರೆ. ಈಗ ನೀವು ಕಂಪನಿಯ ಆಫೀಸ್ನ ಒಂದು ಕಾಗದವನ್ನು ಸಹ ಮುಟ್ಟುವ ಅಧಿಕಾರ ಹೊಂದಿಲ್ಲ. ಪಲ್ಲವಿ ರಾಜ್ನನ್ನು ಕೀಳಾಗಿ ನೋಡುತ್ತಾ ಅಸಡ್ಡೆಯ ಧ್ವನಿಯಲ್ಲಿ, ಓಹೋ, ಹೊಸ ಅಡ್ಗೋಡೆ! ಯಾರು ನೀನು? ನಿಮ್ಮ ದೊಡ್ಡಮ್ಮನ ಬಾಡಿಗಾರ್ಡ್ರೋ ಅಥವಾ ಅವರ ವ್ಯವಹಾರದ ಬೊಂಬೆಯೋ? ನನಗೆ ದಾರಿ ಬಿಡು. ರಾಜ್ ನಿಧಾನವಾಗಿ ಪಲ್ಲವಿಯ ಕಣ್ಣಿಗೆ ಕಣ್ಣಿಟ್ಟು, ನಾನು ಬೊಂಬೆ ಅಲ್ಲ ಶ್ರೀಮತಿ ಪಲ್ಲವಿ, ನಾನು ಸಮಸ್ಯೆಗಳನ್ನು ಪರಿಹರಿಸೋನು ಮತ್ತು ನೀವು ಈಗ ಮೇಡಮ್ ಪಾಲಿಗೆ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದ್ದೀರಾ. ನಿಮ್ಮ ಈ ಗತ್ತು, ವೃತ್ತಿಪರ ಬುದ್ಧಿವಂತಿಕೆ ಇದೆಲ್ಲ ಅವರ ಎದುರು ನಡೆಯೋದಿಲ್ಲ. ಗೊತ್ತಾಯ್ತಲ್ವಾ? ಒಂದು ಚಮಕ್ ನೋಡಿದ್ರಿ, ಗೊತ್ತಾಗಿದೆ ಅವ್ರ ಶಕ್ತಿ ಏನು ಅಂತ. ನೀವು ಅಡುಗೆ ಮನೆಯಲ್ಲಿ ಬರೀ ಬಂದು ಬರೀ ಒಂದು ಗ್ಲಾಸ್ ಒಡೆದರೂ ಅದು ಇಡೀ ಮೀಡಿಯಾದಲ್ಲಿ ಸುದ್ದಿ ಆಗುವಂತೆ ಮಾಡುವ ಶಕ್ತಿ ಖಂಡಿತ ನನಗಿದೆ. ನೀವು ಮರ್ತಿರಬಹುದು, ಈ ಮನೆ ಭಾರಿ ಮನೆ ಅಲ್ಲ, ಅದು ಭವಾನಿ ದೇವಿಯ ಸಾಮ್ರಾಜ್ಯ. ಪಲ್ಲವಿ ಮೆಲ್ಲನೆ ನಗುತ್ತಾ ಸವಾಲು ಹಾಕುವ ಧ್ವನಿಯಲ್ಲಿ, ರಾಜ್, ನಿಮ್ಮ ಮಾತಿನಲ್ಲಿ ಒಂದು ರೀತಿಯ ಭಯ ಇದೆ. ನಿಮ್ಮ ಮೇಡಮ್ ನನ್ನ ಹಳೆಯ ಕಳಂಕವನ್ನು ಹೊ ಹೊರಹಾಕಿದ್ಲು. ನನಗೇನು ಕಳೆದುಕೊಳ್ಳಲು ಉಳಿದಿಲ್ಲ. ಇನ್ನು ಮುಂದೆ ಈ ಆಟ ಕೇವಲ ವೈಯಕ್ತಿಕ ಸೇಡಲ್ಲ. ನಾನು ನಿಮ್ಮ ಮೇಡಮ್ ಹಳೆಯ ಸತ್ಯವನ್ನೇ ಹೊರಗೆ ತರ್ತೇನೆ. ಆ ಬೆಂಕಿ, ಆ ರಕ್ತ, ಅದರ ಹಿಂದಿರುವವರನ್ನು ನಾನು ಹೊರಗೆ ತಂದೇ ತರ್ತೇನೆ. ನೋಡ್ತಾ ಇರಿ. ರಾಜ್ ಈಗ ಅವನ ಮುಖದಲ್ಲಿ ಎಚ್ಚರಿಕೆಯ ಭಾವನೆ ಮೂಡುತ್ತದೆ. ಪಲ್ಲವಿ ಆ ಬೆಂಕಿಯ ರಹಸ್ಯವನ್ನು ತಿಳಿದಿದ್ದಾಳೆಂದು ಅವನಿಗೆ ಗೊತ್ತಾಗುತ್ತೆ. ಅವನು ಇನ್ನಷ್ಟು ಹತ್ತಿರ ಬರುತ್ತಾನೆ. ನಿಮ್ಮ ಗುರಿ ಬದಲಾಯಿಸಿದೆ ಅಂತ ಗೊತ್ತಾಯಿತು. ರಾಘವ ನಿಮಗೆ ಅರ್ಧ ಸತ್ಯ ಹೇಳಿರಬೇಕು. ಆದರೆ ಒಂದು ಮಾತನ್ನು ನೆನಪಿಡಿ, ಆ ಹಳೆಯ ಕಥೆಯ ಎಲ್ಲ ಪುಟಗಳು ನಿಮ್ಮ ಮೇಡಮ್ ಭದ್ರವಾಗಿ ಮುಚ್ಚಿಟ್ಬಿಟ್ಟಿದ್ದಾರೆ. ನೀವು ಆ ಕಥೆಯನ್ನು ಹೊರಗೆ ತರೋಕೆ ಪ್ರಯತ್ನಿಸಿದರೆ ಅದು ನಿಮ್ಮ ಮಗುವಿಗೆ ಅಪಾಯವನ್ನು ತಂದೊಡಬಹುದೇನೋ. ಆ ಮಗು ಎಲ್ಲಿದೆ ಅನ್ನೋ ರಹಸ್ಯ ಬರೀ ನಿಮ್ಮ ಮೇಡಮ್ಗೆ ಮತ್ತು ನನಗಷ್ಟೇ ಗೊತ್ತು. ಪಲ್ಲವಿ ತುಂಬ ಶಾಕ್ ಆಗ್ತಾಳೆ. ಸತ್ಯ ಗೊತ್ತಿರುವ ವ್ಯಕ್ತಿ ಮುಂದೆನೇ ಇದ್ದಾನೆ. ರಾಘವನ ನಂತರ ಈತನೇ ತನ್ನ ಮಗುವಿನ ರಹಸ್ಯವನ್ನು ಬಲ್ಲ ಎರಡನೇ ವ್ಯಕ್ತಿ. ಪಲ್ಲವಿಯ ಆಂತರಿಕ ಧ್ವನಿ. ನನ್ನ ಮಗುವಿನ ವಿಷಯವೇ ಈತನ ಕೈಯಲ್ಲಿರಬಹುದಾ? ಈ ರಾಜ್ ಇವನು ಬರೀ ಸಣ್ಣ ಸಹಾಯಕನಲ್ಲ, ಇವನೇ ಈ ಸೂತ್ರಧಾರಿಯ ಬಲಗೈ. ರಾಘವನಂತೆ ಇವನು ಭಯದಲ್ಲಿ ಮಾತಾಡ್ತಿದ್ದಾನ, ಇಲ್ಲ ಇವನು ಭವಾನಿ ದೇವಿಯ ರಹಸ್ಯ ಪೆಟ್ಟಿಗೆಯ ಕೀಲಿಕೈಯ? ಇವನನ್ನು ಬಗ್ಗು ಬಡಿಯದೆ ಹೋದರೆ ನನ್ನ ಮಗುವಿನ ಸತ್ಯ ಎಂದಿಗೂ ಕೂಡ ಹೊರ ಬರುವುದೇ ಇಲ್ಲ.
ಪಲ್ಲವಿ ಗಂಭೀರವಾಗಿ ರಾಜ್ನ ಎದುರು ಗಟ್ಟಿಯಾಗಿ ನಿಂತು, ನಿಮಗೆ ಬೇಕಾದರೆ ನನ್ನ ಕ್ರಿಮಿನಲ್ ರೆಕಾರ್ಡ್ ಹಾಳು ಮಾಡಿ, ಆದರೆ ನನ್ನ ಮಗುವಿನ ವಿಷಯದಲ್ಲಿ ಆಟ ಆಡಿದರೆ ನೆನಪಿಡಿ ರಾಜ್, ನೀವು ಮತ್ತು ನಿಮ್ಮ ಮೇಡಮ್ ಇಬ್ಬರೂ ಕೂಡ ನನ್ನ ಕೈಲೇ ಸಾಯ್ತೀರಾ. ನನ್ನ ಮಗುವಿನ ಬಗ್ಗೆ ಸುಳಿವು ಕೊಟ್ಟರೂ ಸಾಕು, ಇಲ್ಲದಿದ್ದರೆ ನನ್ನ ಮುಂದಿನ ಗುರಿ ನೀನೇ ಆಗಿರ್ತೀಯ ರಾಜ್. ರಾಜ್ ವಿಶ್ವಾಸದಿಂದ ನಗುತ್ತಾ ಟ್ಯಾಬ್ಲೆಟ್ ಕಡೆಗೆ ನೋಡುತ್ತಾ, ಬನ್ನಿ ಬನ್ನಿ, ಈ ಆಟಕ್ಕೆ ಸಿದ್ಧ. ಆದರೆ ಈ ಬೋರ್ಡ್ ರೂಮ್ನಿಂದ ಹೊರಗಿರುವಂತಹ ಪ್ರತಿಯೊಂದು ಹೆಜ್ಜೆಗೂ ಒಂದು ಬೆಲೆ ಇದೆ. ನಿಮ್ಮ ಮಗುವನ್ನು ರಕ್ಷಿಸಿಕೊಳ್ಳುವ ಪ್ರಯತ್ನದಲ್ಲಿ ನೀವೇನಾದರೂ ತಪ್ಪು ಹೆಜ್ಜೆ ಇಟ್ರಿ ಅಂತ ಇಟ್ಕೋ, ಆ ಮಗು ಮತ್ತೊಂದು ಬೆಂಕಿಯ ದೃಶ್ಯವಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಪಲ್ಲವಿ ರಾಜ್ ಪರಸ್ಪರ ದ್ವೇಷದಿಂದ ದಿಟ್ಟಿಸ್ತಾರೆ. ಅವರಿಬ್ಬರ ಮಧ್ಯೆ ತೀವ್ರ ಶೀತಲ ಸಮರ ಅನ್ನೋದು ಶುರುವಾಗುತ್ತೆ. ಪಲ್ಲವಿಯ ದಾರಿಗೆ ಹೊಸ ಮುಳ್ಳು. ರಾಜ್ನಂತಹ ಚಾಣಾಕ್ಷ ಶತ್ರುವನ್ನು ಎದುರಿಸಲು ಪಲ್ಲವಿ ಏನು ಮಾಡ್ತಾಳೆ? ರಾಜ್ನಿಂದ ಮಗುವಿನ ರಹಸ್ಯ ಭೇದಿಸಲು ಅವಳು ಯಾವ ರೀತಿಯ ದಾಳಿಯನ್ನು ಉಪಯೋಗಿಸ್ತಾಳೆ? ಕಾಯಿರಿ ಪ್ರತಿಜ್ಞೆಯ ಉರಿ. ದಯವಿಟ್ಟು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾವು ಎಷ್ಟು ಕಷ್ಟಪಟ್ಟು ಕತೆಗಳನ್ನ ಬರೀತೀವಿ, ಅದಕ್ಕೆ ನೀವು ಪ್ರೋತ್ಸಾಹ ಕೊಡಲಿಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ನಮ್ಮ ಕತೆ ಬರೆಯೋಕ್ಕೆ ನಿಜವಾಗ್ಲೂ ಒಂದು ಹುಮ್ಮಸ್ಸು ಬರೋದಿಲ್ಲ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.